ಬುಕ್ಕ ಓದಿ ವ್ಯಾಸ ಮುನಿಗಳು ಗಣಪತಿಗೆ ಹೇಳಿ ಗಣಪತಿಗೆ ಬರ್ಸಿದ್ದು ಮಹಾಭಾರತ. ವಾಲ್ಮೀಕಿ ಗಣಪತಿಯಿಂದ ಬರೆಸಿಲ್ಲ, ಸ್ವತಃ ತಾನ ಬರ್ದಾನಂತ ಬುಕ್ ತೋರಿಸ್ತೇವೋ ನನ್ನ ಕಲಾವಿದ. ನೋಡ ಮಹಂತೇಶ್ವರ, ನಿಮ್ಮ ಪ್ರಕಾರ ಏನ ಕನ್ಫ್ಯೂಸ್ ಆಗಿ ಅಂದಿರ್ಬೋದು ಅಥವಾ ನಿಮ್ ಕಡೆ ಬುಕ್ ಇರ್ಬೋದು, ಅದಿಲ್ಲ ನನಗಿಲ್ಲ. ಏ ಆಪಿ ಸುಮ್ಮನೆ ಇರು, ಸುಮ್ಮನೆ ಇರ್ಬೇಕು. ಒಬ್ಬ ಕಲಾವಿದ ಆಗಿ ಬಹಳ ಶಾಂತಿ ಇರ್ಬೇಕನೆ. ನಾನು ಹಿಂಗೆ ಹೇಳ್ತಾನೆ, ಯಾಕಂದ್ರೆ ಇಲ್ಲಿ ವಿಷಯಗಳ ಮಾತಾಡ್ತಿರ್ತೇವೆ, ನೀ ಇದ್ದಂದ್ರೆ ಅದು ವಿಷಯ ಹೊರಬೀಳೋದಿಲ್ಲ. ವ್ಯಾಸನಿಂದ ಮಹಾಭಾರತ ಬರೆದ ಗಣಪತಿ, ವಾಲ್ಮೀಕಿ ಸ್ವತಃ ಬರೆದ ರಾಮಾಯಣದ ಸ್ತುತಿ. ಮತ್ತೇನಂದ್ರಿ ನೀವು? ತಂದೆ ಪ್ರತಿ ಸ ಪ್ರತಿ ಸ ಸ ಅಂತೇಳಿ ತಾಯರ ವಾಲ್ಮೀಕಿ ತಾಯಾರ. ವಾಲ್ಮೀಕಿ ಗುರುವಿಗೆ ಮಕ್ಕಳು ಎಷ್ಟ, ಅದ್ರೊಳಗ ಒಬ್ಬವನ ಹೆಸರು ಹೇಳು ನೋಡುನು ನನ್ನ ಹಂಚಿನಗೆರೆಯಾಗ. ನೋಡು, ಗಣಪತಿ ಬರ್ದಿದ್ದು ನಮ್ಮ ಕಡೆ ಐತಿ ಅನ್ಬಹುದು ನೀವು ಖರೆ. ಯಾಕಂದ್ರ ವಾಲ್ಮೀಕಿ ಹುತ್ತ ಹೊಡೆದ ಬಂದ ಮೇಲೆ ವಾಲ್ಮೀಕಿ ಮೊದಲ ಅಗ್ನಿಶರ್ಮ ಅಂತಿದ್ರು, ರತ್ನಾಕರ ಅಂತಿದ್ರು, ಶಂಖಚೂಡ ಅಂತಿದ್ರು, ವಾಲಿ ಅಂತಿದ್ರು ಅವ್ರಿಗೆ. ಯಾರಿಗೆ? ವಾಲ್ಮೀಕಿ ಗುರುಗಳಿಗೆ. ಅವ್ರು ಒಬ್ಬರನ್ನ ಕೊಂದ್ರಂದ್ರ ಒಂದ್ ಹಳ್ಳ ತಗೊಂಡು ಒಂದು ಕೊಪ್ಪರಿಗೆ ಹೋಗಿತ್ತಿದ್ರಂತ. ಯಾರ? ವಾಲ್ಮೀಕಿ ಗುರುಗಳ ಆಗೋಕ್ಕಿಂತ ಮುಂಚೆ ಒಬ್ಬವ್ರನ್ನ ಕೊಂದ್ರ ಏನ್ ಗುರ್ತೈತಿ ಹೇಳಿ ನೋಡೋಣ, ಏನೇನ್ ಹೇಳ್ತ ಹೇಳ ಮಾಂತೇಶ. ಮೊದಲ ಹೇಳ್ತಾನೆ ನನಗ ಇಂಥ ಹುಚ್ಚುಳ್ಕೊ ಭಜನೆ ಸರಿ ಆಗೋಂಗಿಲ್ಲ. ವಿಷಯ ಕೇಳಿದ್ರೆ ಕೇಳ, ಎಲ್ಕ ಸುಮ್ನ ಇರಂತ ಹೇಳ, ಸುಬಾನ್ ಹೇಳ. ವಿಷಯ ಇಂಥ ಮಾತಾಡ್ಬೇಕು ಭಜನೆ ಒಳಗ, ಅದ ಓದಿದ್ ಪವರ್ ಗುರ್ತಾಕತಿ. ಕಾಕಾಯ್ತ ಹೊಳ ಒಬ್ಬವನು ಕೊಂದ ಮೇಲೆ ಒಂದ್ ಹಳ್ಳ ತೊಗೊಂಡು ಒಂದು ಕೊಪ್ಪರಿಗೆ ಹೋಗಿತ್ತಿದ್ನಂತ ವಾಲ್ಮೀಕಿ ಗುರು. ಅಂತ 9 ಕೊಪ್ಪರಿಗೆ ತುಂಬಿತ್ತು ಅಂತ ಎಷ್ಟು ಮಂದಿನ ಕೊಲೆ ಮಾಡಿರ್ಬೇಕು ವಾಲ್ಮೀಕಿ ಗುರು. ಆ ವಿಷಯ ಹೇಳಕತ್ತನ ಕೇಳನ್ನ ಮಾಸ್ತರ.
ಇದು ವಿಷಯ ಆತ. ಈ ವಾಲ್ಮೀಕಿ ಕುಲದ ಬೆಳ್ಳಿ ಚುಕ್ಕಿ ನನಗ ಒಬ್ಬ ಒಳ್ಳೆ ಕಲಾವಿದ ಅಂತ ಬೆಲೆ ಕೊಟ್ಟಿ ಮಾಸ್ತರಾದ ತಪ್ಪಿಲ್ಲ. ನಾನು 2000ದ ವಿಷಯದಿಂದ ಹಾಡಕತ್ತೇನೆ, ಇದು 25ನೇ ವರ್ಷ. ನಾನು ಅನಾರೋಗ್ಯದಿಂದ ಮನ್ಯಾಗ ಒಂದು ತಿಂಗಳ ಮನೆ ಮನಗದಾಗ ಯೂಟ್ಯೂಬ್ ಸ್ಟಾರ್ ನಮ್ಮ ಸುಭಾನ್ ಅವರು ನನ್ನ ಮಾತಾಡ್ಸಾಕ್ ಬಂದಿದ್ರು ಊರ್ತನ. ಅವ್ರಿಗೆಂದ ಏನಂತ, ಸಾಕ್ರಿ ಸುಭಾನ್ ಅವ್ರ, ಇಷ್ಟು ದಿವ್ಸ ಭಜನೆ ಮಾಡಿದ್ ಸಾಕ, ಇನ್ನೇನೇ ಇದ್ರು ಒಂದು ನಾಲ್ಕು ಪದ ಎಲ್ಲರ ಸಂತೋಷದಿಂದ ಹಾಡೋನು, ಭಜನೆ ಬಿಟ್ಟು ಬಿಟ್ಟು ನೀನ ಅಂತಂದೆ ಸುಭಾನ್ ಅವ್ರಿಗೆ. ಅವ್ರ ಏನಂದ್ರ ಒಂದು ಮಾತು ಹೇಳಿ, ಅವ್ರು ಕೊಡ್ಲಿ ಬಿಡ್ಲಿ, ತಿಂಗಳ ನಿಮಗ ಸಂಭಾವನೆ ಎಷ್ಟು ಬೇಕಲ್ಲ ನಾ ಕೊಡ್ತೇನೆ, ನನ್ನ ಯೂಟ್ಯೂಬ್ ಚಾನಲ್ನ್ಯಾಗ ಹಾಡ್ ಹಾಡಿ ಕೊಡ್ರಿ ಅಂದ್ರ ಸುಭಾನ್ ಅವ್ರ. ಏನ್ ಮಾಡ್ಬೇಕ, ಕಲೆ ಕಲ್ತ್ ಬಿಟ್ಟೇವಿ, ಮನ್ಯಾಗಿದ್ರು ಬಿಡುದಿಲ್ಲ, ಪಾತಾಳದಾಗಿದ್ರು ಬಿಡುದಿಲ್ಲ. ಈ ಜನ್ಮ ಇರೋ ತನಕ ಹಾಡೇ ಹೊಕ್ಕನಿ ಸವಾಲ್ ಜವಾಬ್ ಸ್ಟೇಜ್ ಮ್ಯಾಗ. ಸಂಜು ಸಾಗರ.